ಸರ್, ಈಗ ಒಂದು ಸಿನಿಮಾ ಅಲ್ಲ ಮಾತ್ರ ಅಲ್ಲ, ಒಂದು ಸಂದೇಶ ಕೊಡುವಂಥ ಸಿನಿಮಾ. ಯಾಕಂತಂದರೆ ಇವತ್ತಿನ ಯುವ ಜನತೆಯ ಒಂದು ಬದುಕು ಮತ್ತು ಭಾವನೆಗಳನ್ನು ಅನಾವರಣ ಮಾಡುವಂತಹ ಸನ್ನಿವೇಶಗಳು ತುಂಬ ಇದೆ ಅನ್ನುವಂಥದ್ದು ಸರ್, ಅದ್ರ ಬಗ್ಗೆ ಒಂದಿಷ್ಟು ತಿಳ್ಕೊಡೋದು.
ಹೌದು, ಆ ಚಿತ್ರದ ವಿಶೇಷತೆಯೇ ಇವತ್ತಿನ ಯುವ ಪೀಳಿಗೆಯ ಪೇರೆಂಟ್ಸ್ ನೋಡದೇ ಇರೋಂಥ ಒಂದು ನೋಟ, ಯುವ ಪೀಳಿಗೆ ನೋಡೋವಾಗ ಹೌದಲ್ವಾ ನಾವೆಲ್ಲ ಇಂಥದ್ರ ಜೊತೆ ಬದುಕ್ತಾ ಇದ್ದೀವಿ ಅನ್ನೋ ಇನ್ನೊಂದು ನೋಟ. ಅದಾದಮೇಲೆ ನಗೋರ್ಗೆ ತುಂಬ, ನಾನು ತುಂಬ ನಗಬೇಕಪ್ಪ, ತುಂಬ ದಿವಸ ಆಯಿತು ಸ್ಕ್ರೀನ್ ಮೇಲೆ ಕೂತ್ಕೊಂಡು ನೋಡಿ ಥಿಯೇಟ್ರ್ಗಳಲ್ಲಿ ನಗೋದಕ್ಕೆ ಒಂದಷ್ಟು ವಿಷಯ. ಅದಾದಮೇಲೆ ಒಂದಷ್ಟು ಫ್ಯಾಮಿಲಿ ಓರಿಯೆಂಟೆಡ್ ವಿಷಯ. ಅದಾದಮೇಲೆ ನಮ್ಮಲ್ಲಿ ಬರುವಂಥ ಒಂದು ಹತ್ತರಿಂದ ಹನ್ನೆರಡು ಹೆಣ್ಣು ಮಕ್ಕಳ ಪಾತ್ರಗಳ ವಿಶೇಷತೆ, ಅವೆಲ್ಲವೂ ತುಂಬ ಈ ಸಿನಿಮಾದ ಗುಟ್ಟು ಮತ್ತು ವಿಶೇಷ ಎರಡೂ ಇದೆ ಅದರಲ್ಲಿ.
ಸರ್, ಈಗ ಏನು ಹೇಳಕ್ಕೆ ಕೊಟ್ಟಿದ್ದೀವಿ ಅನ್ನುವಂಥ ಸಣ್ಣ ಕ್ಲೂ ಮಾತ್ರ ಕೊಟ್ಟಿದ್ದೀರಿ. ಬಟ್ ಪ್ರತಿ ಪಾತ್ರಗಳು <clears throat> ಒಬ್ಬ ಆಡಿಯನ್ಸ್ಗೆ ಕನೆಕ್ಟ್ ಆಗೋದು ಮಾತ್ರ ಅಲ್ಲ, ಅದು ಅವನಲ್ಲಿ ಬದಲಾವಣೆ ತರುತ್ತೆ ಅನ್ನುವಂತಹ ಭರವಸೆ ಹುಟ್ಟಿಸಿರ್ತಕ್ಕಂಥದ್ದು ಸರ್.
ಇಲ್ಲ, ನನಗೆ ಬದಲಾವಣೆ ಅನ್ನೋದಕ್ಕಿಂತ ಹೆಚ್ಚಾಗಿ ನೋಡಿ ಅದನ್ನು ಅಯ್ಯಯ್ಯೋ ದೇವರೇ ಇದು ಹಿಂಗೆ ಅಲ್ವಾ ಇರೋದು ಅಂತ ಅಂದ್ಕೊಂಡ್ರೆ ಸಾಕು, ಅದು ಬದಲಾದಂಗೆ. ಈಗ ನಾವು ಯಾವಾಗಲೂ ಸಿನಿಮಾ ಅಂತ ಮಾಡಿದಾಗ ಫಸ್ಟ್ ಅಂದ್ಕೊಳ್ಳೋದು ಫಸ್ಟ್ ಎಂಟರ್ಟೈನ್ ಮಾಡೋಣ ಅಂತ ಹೋಗ್ತೀವಿ, ಅದರಲ್ಲಿ ಕೆಲವು ವಿಷಯನ ಜೋಡಿಸ್ತಾ ಹೋಗ್ತೀವಿ. ಅದು ವರ್ಕ್ ಆಗಿಬಿಟ್ರೆ ನಮ್ಗೆ ಅದಕ್ಕಿಂತ ಸಂತೋಷ ಇನ್ಯಾವುದೂ ಇಲ್ಲ.
ಸರ್, ಈಗ ಇತ್ತೀಚೆಗೆ ಒಂದು ಅಂದರೆ ಮಾತನಾಡೋ ಸಂದರ್ಭದಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿದ್ರಿ. ಸೊ ನಮ್ಮ ಶತ್ರುಗಳು ಯಾರೂ ಅಲ್ಲ, ನಮ್ಮ ಚಟಗಳೇ ನಮ್ಮ ಶತ್ರುಗಳು ಅನ್ನುವಂಥ ರೀತಿಯಲ್ಲಿ.
ಹೌದೌದೌದು.
ಸೊ ಅಂತಹ ಸನ್ನಿವೇಶಗಳ ಜೊತೆಗೆ ಈ ಅಂದರೆ ಮಾಹಿತಿ ಇರುವಂಥದ್ದು ದುಶ್ಚಟಕ್ಕೆ ಮತ್ತು ಡ್ರಗ್ಸ್ ವ್ಯಸನಿಗಳಿಗೆ ಇದು ಒಂದು ಸಂದೇಶ ಕೊಡುವಂಥದ್ದು ಅಥವಾ ಸನ್ನಿವೇಶಗಳನ್ನ ಪಾತ್ರ ಆಗುತ್ತೆ ಅನ್ನುವಂಥದ್ದು.
ಅಲ್ಲ, ಈಗ ಕೆಲವೆಲ್ಲ ಸನ್ನಿವೇಶಗಳಲ್ಲಿ ಅದು ಕೂಡ ಒಂದಾಗಿದೆ. ಇವತ್ತು ನಾನು ಕಂಡಂಗೆ ತುಂಬ ಜನ ಯೂತ್ಸು ಗಾಂಜಾ ಆಗ್ಬೋದು ಅಥವಾ ಇನ್ನೊಂದೇನೋ ಒಂದಷ್ಟು ವಿಷಯ ಆಗ್ಬೋದು, ಅದಕ್ಕೆ ತುಂಬ ಜಲ್ದಿ ಅಟ್ರ್ಯಾಕ್ಟ್ ಆಗಿ ಮೊನ್ನೆ ನೋಡಿ ತ್ರಿಪುರಲ್ಲಿ ಎರಡು ಸಾವಿರ ಜನ ಹೆಣ್ಮಕ್ಳಿಗೆ ಎಚ್ ಐ ವಿ, ಆರು ಸಾವಿರ ಜನ ಗಂಡು ಮಕ್ಕಳಿಗೆ ಎಚ್ ಐ ವಿ. ಹೆಂಗೆ? Not from the physical ಇದರಿಂದ ಅಲ್ಲ ಆಗಿರೋದು ಅದು. ಅವರು ಯೂಸ್ ಮಾಡ್ತಾ ಇದ್ದ ಡ್ರಗ್ಗಿಂದ, ಅವ್ರು ಯೂಸ್ ಮಾಡ್ತಾ ಇದ್ದ ನೀಡ್ಲ್ಗಳಿಂದ ಬರೀ ಸ್ಟೂಡೆಂಟ್ಸ್ಗೆ ಎಚ್ ಐ ವಿ ಆಗಿ ಅದ್ರಲ್ಲಿ ಸುಮಾರು ಜನ ಸತ್ತೋಗಿ ಸುಮಾರು ಜನ ಪಾಪ ತಲೆ ಮರೆಸ್ಕೊಂಬಿಟ್ರಂತೆ. ಈ ಥರದ್ದೆಲ್ಲ ಹಿಂಗೆ ಹಬ್ಬಿದೆ ಅಂದರೆ ಅವೆಲ್ಲ ಸಖತ್ ಸಂಕಟ ಆಗುತ್ತೆ. ನಮ್ಮದೆಲ್ಲ ಆಯಿತು, ಬಟ್ what about the ಯುವ ಪೀಳಿಗೆ ಕತೆ ಏನು? ದ ಪ್ರತಿಷ್ಠಿತ ಕಾಲೇಜ್ಗಳಲ್ಲೇ ಹಿಂಗೆ ನಡೀತಿದೆ ಅಂದಮೇಲೆ ಇನ್ನು ಬೀದಿಗಳಲ್ಲಿ ಯಾಕೆ ನಡೆಯಲ್ಲ? ಇದ್ರ ಹಿಂದೆ ಉದ್ದೇಶ ಏನು? ಅಥವಾ ಯಾರ್ದು ಇದ್ರ ಕೈವಾಡ ಯಾರ್ದು, ಅವ್ರ ಅವ್ರ ಉದ್ದೇಶ ಏನು? ಇವೆಲ್ಲ ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕಾಗತ್ತೆ.
ಸರ್, ಈಗ Duniya Vijay ಅವ್ರ ಲೈಫಲ್ಲಿ ಸರ್, ಥಿಯೇಟ್ರಲ್ಲಿ ಕೂತಿದ್ದೀನಿ, ಅದಕ್ಕೆ ಒಂದು ಇದರ ಸುತ್ತನೇ ಒಂದಿಷ್ಟು ಮಾತಾಡ್ಸೋಂತ.
ಹಾಂ ಹಾಂ
ನೀವು ಸಹಜವಾಗಿ ಒಂದು ಸಿನಿಮಾ ಸಕ್ಸಸ್ ಆಗಿರುತ್ತೆ, ಅದೆಲ್ಲರೂ ಜನರು ಕಂಡಿರ್ತದೆ, ಇದೊಂದು ದೊಡ್ಡ ಸಕ್ಸಸ್ ಆಗಿದೆ, ಇನ್ನು ಲೈಫ್ ಚೇಂಜ್ ಮಾಡಿಬಿಡ್ಬೋದು ಅನ್ನುವಂಥದ್ದು. ಬಟ್ ಆದರೆ ರಿಯಾಲಿಟಿ ಅದು ಇನ್ನೇನೋ ಆಗಿರುತ್ತೆ ಸರ್. ಅಂತಹ ಸನ್ನಿವೇಶಗಳನ್ನು ಆಪ್ತವಾಗಿ ಮಾತಾಡುವಂಥ ಸಂದರ್ಭದಲ್ಲಿ ಹೇಳಿರ್ತೀರ.
ಹೌದು.
ಈಗ ಆನ್ ರೆಕಾರ್ಡಲ್ಲಿ ಹೇಳಿದ್ರೆ Duniya Vijay ಅವ್ರಿಗೆ ಸಿಕ್ಕಂಥ ಮೊದಲ ಸಂಭಾವನೆ ಎಷ್ಟು, ಈಗ ಸಂಭಾವನೆ ಎಷ್ಟು ವೇರಿಯೇಷನ್ ಆಗಿದೆ ಅನ್ನೋಂಥದ್ದು ಸರ್.
ಹಾಂ, ಮೊದಲ ಸಂಭಾವನೆ ನನಗೆ, ನಾನು ಯಾಕಪ್ಪ ಈಗ ನಾನು ಇದನ್ನು ಮಾಡಿದಾಗಿಂದ ದೇವ್ರು ನನ್ನ ಸಂತೋಷವಾಗಿಟ್ಟಿದ್ದಾನೆ ಆ ವಿಷಯದಲ್ಲಿ. ಯಾಕೆಂದರೆ ನನ್ನ ನನ್ನ ಪ್ರೀತಿಸುವಂಥ ಅಭಿಮಾನಿಗಳು ನನ್ನನ್ನು ಕೈ ಬಿಟ್ಟಿಲ್ಲ. ಅದ್ರ ಬಗ್ಗೆ ನಾನು ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ.
ಸರ್, ಈಗ ಈಗ ಪ್ರತಿ ಪಾತ್ರನೂ ಮಾಡ್ತಾ ಇರ್ತೀರಿ, ಪ್ರತಿ ಪಾತ್ರದ ಹಿಂದೆ ಒಂದು ದೊಡ್ಡ ಚಾಲೆಂಜ್ ಇರುತ್ತೆ. ಈ ಸಿನಿಮಾದಲ್ಲಿ ಎಷ್ಟು ಶೇಡಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಿ, ಏನು ಚಾಲೆಂಜಸ್ ಇದೆ ಇತ್ತು Bheema ದಲ್ಲಿ ಅನ್ನೋ?
ಸಿನಿಮಾ ಅದನ್ನು ನೀವು ನೋಡ್ಬಿಟ್ಟು ನಿರ್ಧಾರ ಮಾಡಬೇಕು.
ಅಲ್ಲ ಸರ್, ಈಗ ವರ್ಕೌಟ್ ಮಾಡುವಂಥದ್ದು ಅಥವಾ ಚೇಂಜ್ ಓವರ್ ಮಾಡುವಂಥದ್ದು ಅದೆಷ್ಟು ಹೆಂಗೆ ಇತ್ತು ಪ್ರೋಸೆಸ್
ಅಲ್ಲ, ಆ ಪಾತ್ರಕ್ಕೆ ತಕ್ಕನಾಗಿದ್ದೀನಿ, Bheema ನ ಪಾತ್ರಕ್ಕೆ ತಕ್ಕನಾಗಿದ್ದೀನಿ, ಅದು ನೀವು ನೋಡಿದಾಗ ಗೊತ್ತಾಗುತ್ತೆ.
ಸರ್? ಎಲ್ಲೆಲ್ಲಿ ಈಗ ಶೂಟ್ ಮಾಡಿರುವಂಥದ್ದು, ಸ್ಪೆಷಲಿ ಒಂದಿಷ್ಟು ಅದೇ ಈ ಬುಡಕಟ್ಟು ಗಾಯಕರಿಗೆ ಅವಕಾಶ ಕೊಟ್ಟಿರುವಂಥದ್ದು ಸಾಕಷ್ಟು ಗಮನ ಸೆಳೀತಿರ್ತಕ್ಕಂಥ, ಪ್ರತಿ ಸಿನಿಮಾದಲ್ಲಿ ಅಂತಹ ಪ್ರಯತ್ನಗಳು ಆಗ್ತಾ ಇದೆ ನಿಮ್ಮಿಂದ, ಹೊಸಬರಿಗೆ ಅವಕಾಶ ಕೊಡ್ತಾ ಇರುವಂಥದ್ದು, ಆ ನಿಟ್ಟಿನಲ್ಲಿ ಯಾಕೆ ಅದು
ಹೌದು, ನಾನು ಎಲ್ಲ ನಾನು ಡೈರೆಕ್ಷನ್ ಮಾಡ್ತೀನಿ ಅಂದರೆ ಎಲ್ಲ ಹೊಸ ಪ್ರತಿಭೆಗಳಿಗೆ ಜಾಸ್ತಿ ಒತ್ತು ಕೊಡ್ತೀನಿ. ಆಲ್ಮೋಸ್ಟ್ ಇದರಲ್ಲಿ ಎಲ್ಲ ಒಂದು ನಲವತ್ತರಿಂದ ಐವತ್ತು ಜನ ಎಲ್ಲ ಹೊಸ ಕ್ಯಾರೆಕ್ಟರ್ಸ್ ಇದ್ದಾವೆ. ಅದೊಂದು ವಿಶೇಷ ಅನಿಸುತ್ತೆ. ಅವರೆಲ್ಲ ನಮ್ಮ ಮನೇಲಿರೋರು, ನಾವೇ ಅಂತ ತುಂಬ ಫೀಲ್ ಆಗೋ ಥರ ಮಾಡಿದ್ದೀನಿ ಅದನ್ನು.
ಸರ್? ಈಗ ಬಂದ್ರಿ, ಸಡನ್ನಾಗಿ ಥಿಯೇಟ್ರಿಗೆ ಎಂಟ್ರಿ ಕೊಟ್ರಿ, ಥಿಯೇಟ್ರ್ ಮುಂದೆ ಒಂದು ಕಟೌಟ್ ನೋಡ್ತಾ ಇದ್ರಿ, ಎಕ್ಸಾಕ್ಟಾಗಿ ತಲೆಯಲ್ಲಿ ಏನು ನೋಡ್ತಾ ಇತ್ತು ಸರ್?
ಹಾಂ, ಅಪ್ಪ ದೇವ್ರೇ ಕೈ ಹಿಡಿದು ನಡ್ಸಪ್ಪ ಅಷ್ಟೇ ಕೇಳ್ಬೋದು, ಇನ್ನೇನು ಕೇಳೋಕ್ಕಾಗಲ್ಲ ನಾವು.
ಚಿತ್ರರಂಗಕ್ಕೆ ಅಂಥದ್ದೊಂದು ಸಂದಿಗ್ಧ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಅನಿಸ್ತಿದೆಯಾ ಸರ್?
ಹೌದು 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 ಹೌದು, ಅಫ್ಕೋರ್ಸ್ ಆಗಿದೆ. ಇನ್ಫ್ಲೆಕ್ಸ್ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಗಳಾಗಲಿ ಅಥವಾ ಟಿ ವಿ ರೈಟ್ಸಿನ ಬಗ್ಗೆ ಆಗಲಿ, ಈಗ ನಡೀತಾ ಇರೋಂಥ ಒಂದು ಒಂದು ರಿಸಿಷನ್ ಪೀರಿಯಡ್ ಥರನೇ ಅನ್ಕೋಬೋದು. ಆಮೇಲೆ ಪಾಪ ಎಲ್ಲ ಹೊಸಬರು ಮಾಡಿರೋಂಥ ಸಿನಿಮಾಗಳಾಗಲಿ, ಅವ್ರು ನೊಂದ್ಕೋತಾ ನೊಂದ್ಕೋತಾ ಇರೋ ರೀತಿಗಳು ನೋಡಿದಾಗ ಹೌದಲ್ವಾ, ನಾವು ಮಾಡಿದಾಗ ಹಿಂಗೆ ಆಗೋಗ್ಬಿಟ್ಟಿದ್ರೆ ಏನು ಗ್ರಾಚಾರ. ನಾನೆಲ್ಲ ನೋಡ್ತಿರ್ತೀನಿ, ನಾವು ಮಾಡಿದಾಗ ಹಿಂಗೆ ಆಗಿದ್ರೆ ಏನು ಗ್ರಾಚಾರ ಪಾಪ, ಅವ್ರು ಎಷ್ಟು ನೊಂದ್ಕೊತಿದ್ರು ಅದಕ್ಕಿಂತ ಡಬ್ಬಲ್ ನೊಂದ್ಕೊತಾ ಇದ್ವಲ್ವ ನಾವು. ಅವೆಲ್ಲವೂ ಎಲ್ಲರೂ ಪ್ರಯತ್ನ ಮಾಡೋದು ಹೊಸಬರು ಕೂಡ ಒಳ್ಳೇದಾಗಲಿ ಅಂತಾನೆ, ಬಟ್ ಅವ್ರಿಗೆ ಎನ್ಕರೇಜ್ಮೆಂಟ್ ಸಿಗ್ತಾ ಇಲ್ವಲ್ಲ ಅನ್ನೋದು ಕೂಡ ಮನಸ್ಸಲ್ಲಿ ಬೇಜಾರಿದೆ ನನಗೆ.
ಸರ್, ಈಗ ಎಲ್ಲೋ ಒಂದು ಕಡೆ ನಾವು ಕೆಲವ್ರ ಹತ್ರ ಮಾತಾಡುವಾಗಿರುವಂಥ ಚರ್ಚೆ ಸರ್, ಒಂದು ಕಡೆ ಕೆಲವು ನಿರ್ಮಾಪಕರು, ಕೆಲವು ಗಾಂಧಿನಗರದ ಕೆಲವೇ ಕೆಲವು ಮಂದಿ ತಮ್ಮ ಸ್ವಾರ್ಥಕ್ಕೋಸ್ಕರ ಕನ್ನಡ ಚಿತ್ರೋದ್ಯಮದ ಕತೆ ಮುಗ್ದೇ ಹೋಯ್ತು ಅನ್ನುವಂಥ ರೀತಿ ಮಾತನಾಡ್ತಾರೆ ಅನ್ನುವಂಥದ್ದು ಒಂದು ಅಭಿಪ್ರಾಯ ಇದ್ರೆ, ಇನ್ನೊಂದು ಕಡೆ ಕನ್ನಡ ಚಿತ್ರೋದ್ಯಮದ ಪರಿಸ್ಥಿತಿಗೆ ಚೇತರಿಕೆ ಸಿಗ್ಬೇಕಂತಂದ್ರೆ ಸ್ಟಾರ್ ಸಿನಿಮಾಗಳೇ ಬರಬೇಕು ಅನ್ನುವಂತಹ ಪರಿಸ್ಥಿತಿ ಸರ್. ಇವೆರಡನ್ನೂ ಹೆಂಗೆ ತಗೊಳ್ತಾ ಇದ್ರಿ?
ಒಂದು ಕಂಟೆಂಟ್ ಇರೋ ಸಿನಿಮಾ ಬಂದರೆ ಆ ಕಂಟೆಂಟ್ ತರೋರೆಲ್ಲರೂ ಸ್ಟಾರ್ಸೇ ಯಾವಾಗಲೂ. ಅದಕ್ಕೆ ಉದಾಹರಣೆ ನಮ್ಮ ದುನಿಯಾನೇ ಆಗ್ಬೋದು, ಮುಂಗಾರು ಮಳೆ ಆಗ್ಬೋದು. ಅವತ್ತು ನಾವ್ಯಾರೂ ಸ್ಟಾರ್ಸ್ ಅಲ್ಲ, ಕಂಟೆಂಟ್ಗಳಿತ್ತು. ಹಂಗಾಗಿ ನನಗೂ ಆಸೆ ಮಾಡುವಂಥ ಎಲ್ಲ ಸಿನಿಮಾಗಳು ಚೆನ್ನಾಗಾಗಿ ಒಂದಷ್ಟು ಸ್ಟಾರ್ಗಳು ಉಟ್ಕೊಂಡ್ಲಿ. ಉದಾಹರಣೆಗೆ ಈಗ ನೀವು ತೆಲುಗುಲ್ಲಿ ಹೋದರೆ ಎಲ್ಲರೂ ಒಂದು ಹತ್ತು ಒಂದು ಹತ್ತರಿಂದ ಇಪ್ಪತ್ತು ಜನ ಹೀರೋಗಳಿದ್ದಾರೆ. ಅವ್ರದ್ದೇ ಆದ ಒಬ್ಬರ ಮೇಲೆ ಒಬ್ಬರು ಸಖತ್ ಹೆಲ್ತಿ ಕಾಂಪಿಟೇಷನಲ್ಲಿ ಸಿನಿಮಾಗಳು ಮಾಡ್ತಾರೆ. ತುಂಬ ಚೆನ್ನಾಗಿ ಆಗ್ತಾಯಿದೆ. ಮಲಯಾಳಮಲ್ಲಿ ಬಂದರೆ ಮಲಯಾಳಮಲ್ಲೂ ಕೂಡ ಹಂಗೆ ಇದೆ. ತಮಿಳಿಗೆ ಬನ್ನಿ, ತಮಿಳಲ್ಲೂ ಕೂಡ ಹಂಗೆ ಇದೆ. ಈ ಹೊಸಬರು ಯಾರೇ ಮಾಡೋಕ್ಕೆ ಹೊರಟಿದಾರಲ್ಲ, ಅವರು ಕೂಡ ಒಳ್ಳೆ ಕಂಟೆಂಟಲ್ಲಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರು ಸ್ಟಾರ್ಸ್ ಆಗೇ ಆಗ್ತಾರೆ.
ಸೊ ನಾನು.